A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನನ್ನ ಆತ್ಮೀಯ ಹಿರಿಯ ಸಹೋದರ, ನನ್ನ ಹಿತೈಷಿಗಳು ವಿಜಯಪುರ ಡಿವೈಎಸ್ಪಿ ಶ್ರೀ ಬಸವರಾಜ್ ಎಲಿಗಾರ್ ಅವರಿಗೆ ಅಭಿನಂದನೆಗಳು. ನನ್ನೊಳಗಿನ ನಾನು ನೀನೇ ಎಂಬ ಕೃತಿಯನ್ನ ಬರೆಯುವುದರ ಮೂಲಕ ಒಂಬತ್ನೂರ ಐವತ್ತೊಂಬತ್ತು ಬಸವಣ್ಣನವರ ವಚನಗಳನ್ನ ಇಂಗ್ಲಿಷ್ ಭಾಷೆಗೆ ಭಾಷಾಂತರಿಸುವುದರ ಮೂಲಕ ಬಸವಾಭಿಮಾನ ಮೆರೆದಿದ್ದಕ್ಕಾಗಿ ಎಲ್ಲ ಬಸವಾಭಿಮಾನಿಗಳ ಪರವಾಗಿ ಅವರಿಗೆ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ನಿಮ್ಮಿಂದ ಇನ್ನೂ ಹತ್ತು ಹಲವು ಕೃತಿಗಳು ಕನ್ನಡ ಸಾರಸ್ವತ ಲೋಕಕ್ಕೆ ಬರಲಿ ಎಂದು ಹಾರೈಸುತ್ತಾ, ಡಿಜಿ ಮತ್ತು ಐಜಿಪಿ ಪದಕಕ್ಕೂ ಸಹ ಇವರು ಭಾಜನರಾಗಿದ್ದು, ಬೆಂಗಳೂರಿನಲ್ಲಿ ನಡೆದ ಇವರ ಪುಸ್ತಕ ಲೋಕಾರ್ಪಣೆ ಬಹಳ ಜನಪ್ರಿಯವಾಗಿದೆ. ಇಂದು ವಿಜಯಪುರದ ವಕೀಲ ಮಿತ್ರರಾದ ಎಂಎಸ್ ಕ್ಯಾಡಿ ಮತ್ತು ಬಿಕೆ ಮಠ್ ಮತ್ತು ಯುಎಂ ಅಲ್ಗುರು, ಡಿಕೆ ಯರ್ನಾಳ್, ಟಿಎಸ್ ಪತ್ತಾರ್, ಕೆಎಸ್ ರೆಡ್ಡಿ, ಎಸ್ಎ ರಾಠೋಡ್ ವಕೀಲರು ಶ್ರೀ ಯಲಿಗಾರ್ ಸರ್ ಅವರನ್ನ ಕಚೇರಿಯಲ್ಲಿ ಭೇಟಿಯಾಗಿ ಕೆಲವು ಸಾಹಿತ್ಯಿಕ ವಿಷಯಗಳ ಕುರಿತು ಚರ್ಚಿಸಿ ಶ್ರೀ ಯಲಿಗಾರ್ ಸರ್ ಅವರನ್ನ ಸನ್ಮಾನಿಸಿದೆವು. ಅಭಿನಂದನೆಗಳು, ಶುಭಾಶಯಗಳು ಸರ್.
ಫೋನ್ ಮಾಡಿದ್ದಾರೆ ಸರ್.
ನಮ್ಮ ನಗರ ಡಿ ಎಸ್ ಪಿ ಸಾಹೇಬರಾದಂಥ ಸನ್ಮಾನ್ಯ ಶ್ರೀ ಬಸವರಾಜ ಯಲಿಗಾರ್ ಸಾಹೇಬರು ನಮ್ಮ ವಚನ ಸಾಹಿತ್ಯದ ನಿರೂಪಣೆಯನ್ನು ಒಂದು ಅನುವಾದದ ಮುಖಾಂತರ ನಮ್ಮ ಬಸವನಾಡಿನ ಮತ್ತಷ್ಟು ಕೀರ್ತಿಯನ್ನು ಬೆಳಗಿಸಿ ಹಾಗೂ ನಮ್ಮ ಸಂತರ ನಾಡಿನ ಮತ್ತು ಅಭಿಮಾನದ ಬಳಗದಿಂದ ಒಂದು ಆ, ಚಿಕ್ಕ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ವಕೀಲ ವೃಂದದಿಂದ ಇಟ್ಟುಕೊಂಡಿದ್ದೀವಿ. ಅದೇ ಪ್ರಕಾರ ನಮ್ಮ ಉಸ್ಮಾನ್ ಬಾಷ್ ಉಸ್ಮಾನ್ ಅಲ್ಗೂರು ವಕೀಲರು ಹಾಗೂ ನಮ್ಮ ವಿಜಯಪುರ ವಕೀಲರ ಸಂಘದ ಪದಾಧಿಕಾರಿಗಳಾದಂಥ ಉಸ್ಮಾನ್ ಅಲ್ಗೂರು ಅವರು ಅವರನ್ನು ಒಂದೆರಡು ಕುರಿತು ಒಂದೆರಡು ಅವರ ವಚನ ಸಾಹಿತ್ಯ ಮತ್ತು ಸನ್ಮಾನ ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಅವರಿಗೆ.
ಮೊಟ್ಟ ಮೊದಲಿಗೆ ನಾವು ಎಲ್ಲರೂ ಸಾಹೇಬರು ಅಭಿನಂದನೆ ಸಲ್ಲಿಸ್ಬೇಕು ನೋಡ್ರಿ. ಯಾಕಂದ್ರೆ ಒಂದು ಪೊಲೀಸ್ ಇಲಾಖೆ ಒಳಗೆ ಒಂದು ದೊಡ್ಡ ಹುದ್ದೆ ಇದ್ದು ಮತ್ತು ಬಸವಣ್ಣವ್ರ ಬಗ್ಗೆ ಒಂಬೈನೂರ ಐವತ್ತೊಂಬತ್ತು ವಚನಗಳನ್ನು ಕನ್ನಡದಿಂದ ಇಂಗ್ಲೀಷ್ ಭಾಷಾಂತರ ಮಾಡಿದ್ದಾರೆ. ಭಾಳ ಅದು ಸುಲಭದ ಮಾತಲ್ರಿ. ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವೇಶಂತಿ ಮುಖ್ಯ ಮೃಗ ಅಂತಂದ್ರೆ, ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ಅಂದ್ರೆ ನಾವು ಯಾವುದೇ ಒಂದು ಕಾರ್ಯ ಸಾಧನೆ ಮಾಡ್ಬೇಕಂದ್ರೆ ಪ್ರಯತ್ನ ಅವಶ್ಯಕತೆ ಅದ್ರಿ. ವಿದೌಟ್ ಎಫರ್ಟ್ ಏನೂ ಸಾಧ್ಯ ಇಲ್ಲ. ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವೇಶಂತಿ ಮುಖ್ಯ ಮೃಗ ಅಂದ್ರೆ ಸಿಂಹ ಕನಸು ಕಂಡ್ರೆ ಜಿಂಕೆ ತನಾಗಿ ಭಯ ಬರೋದಿಲ್ಲ. ಬಸವರಾಜ ಸಾಹೇಬರು ಮಾಡಿದ್ದಾರೆ, ಅದು ಬಹಳ ಹೆಮ್ಮೆ ವಿಷಯ. ಅದಲ್ದೇನ್ರಿ, ವಚನ ಸಾಹಿತ್ಯ ಮಹತ್ವ ಯಾರು ಈಗಿನ ಕಾಲಕ್ಕೆ ಬಹಳ ಅವಶ್ಯಕತೆ ಅದ ರೀ. ಕೊಟ್ಟು ಹುಟ್ಟುವುದಿಲ್ಲ, ಮುಟ್ಟಿ ಪೂಜಿಸುವುದಿಲ್ಲ, ಸಿಟ್ಟಿನಲ್ಲಿ ಶಿವನನ್ನು ಬೈದಡೆ ರೊಟ್ಟಿ ಕೊಡವನೇ ಶಿವನೆಂದ ಸರ್ವಜ್ಞ. ಸಾಹೇಬ್ರಂದ್ರೆ ಶಿವನ ಬೈದ್ರೆ ಏನೂ ಆಗುದಿಲ್ಲ. ಸಾಹೇಬರು ಬಸವನ ಬಗ್ಗೆ ಬರೆದಿದ್ದಾರೆ. ಇದೇ ಥರ ಏನ್ರಿ ಅವರು ಅಕ್ಕಮಹಾದೇವಿ ಬರೀತಾ ಇದಾರ ಮತ್ತು ಈ ಥರ ಮುಂದುವರ್ಲಿ ಅಂತ ನಾವು ಹೆಮ್ಮೆ ಇದೆ ರೀ. ಎಲ್ಲ ವಕೀಲ ಸಂಘ ನಾವು ಬಯಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.